ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೂರ ಇಪ್ಪತ್ತನೇ ಜನ್ಮ ದಿನಾಚರಣೆ. ಮಹಾತ್ಮ ಗಾಂಧೀಜಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮ ದಿನಾಚರಣೆ ಇಳಕಲ್ ನಗರದ ಕಂಠಿ ವೃತ್ತದಲ್ಲಿ ಹಮ್ಮಿಕೊಂಡ ಈ ವೇದಿಕೆಯಲ್ಲಿ ಹಮ್ಮಿಕೊಂಡ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಸಮುದಾಯದ ಮುಖಂಡರು ಇಂತಹ ಕಾರ್ಯಕ್ರಮ ವೇದಿಕೆ ಮೇಲಿದ್ರೆ ಭಾವೈಕ್ಯ ವೇದಿಕೆ ಆಗುತ್ತೆ. ಅಂತಹ ವೇದಿಕೆಯನ್ನ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ಮಾತ್ರ ಮಾಡಲು ಸಾಧ್ಯ. ಹುನಗುಂದ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಮತ್ತು ಎಸ್ಆರ್ಕೆ ಫೌಂಡೇಶನ್ ವತಿಯಿಂದ ಏರ್ಪಡಿಸಲಾದ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತ ಐದನೇ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನೂರ ಇಪ್ಪತ್ತನೇ ಜನ್ಮ ದಿನಾಚರಣೆ ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರು, ನಗರಸಭೆ ಹಾಗೂ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರುಗಳು ಉಪಸ್ಥಿತರಿದ್ದರು.
संघं नमामि। नमो तस्स भगवतो अरहतो सम्मा सम्बुद्धस्स। नमो तस्स भगवतो अरहतो सम्मा सम्बुद्धस्स। नमो तस्स भगवतो अरहतो सम्मा सम्बुद्धस्स। बुद्धं शरणं गच्छामि। धम्मं शरणं गच्छामि। संघ
أيها الناس إنا خلقناكم خلقناكم من ذكر وأنثى وجعلناكم وجعلناكم شعوبا وقبائل لتعارفوا. إن أكرمكم عند الله أتقاكم. إن الله خبير عليم.
ये तो सच है कि नवकार में सब मंत्रों का ही सार है। ये तो सच है कि नवकार में सब मंत्रों का ही सार है। इसे जो भी जपे रात दिन, होता उसका ही भव पार है। ये तो सच है कि नवकार में।
ಪುಟ ಬಸವಾದಿ ಶರಣರ ವಚನಗಳ ಸಾರ ಈ ಧರ್ಮದ ತಿರುಳು. ಇದೀಗ ವೀರಶೈವ ಲಿಂಗಾಯತ ಧರ್ಮದ ಧಾರ್ಮಿಕ ಪಠಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನೇ ಮಾಮರ ಶರಣರೇ ಸಿರಿಬಳ್ಳಿ ವಚನಾಮೃತ ಫಲ ಅನುಭವದಲ್ಲಿ. ಬಸವನೇ ಮಾಮರ ಶರಣರೇ ಸಿರಿಬಳ್ಳಿ ವಚನಾಮೃತ ಫಲ ಅನುಭವದಲ್ಲಿ. ಎಲ್ಲಿ ನೋಡಿದರಲ್ಲಿ ಅರಳಿತು ಆ ಬಳ್ಳಿ, ಎಲ್ಲಿ ನೋಡಿದರಲ್ಲಿ ಅರಳಿತು ಆ ಬಳ್ಳಿ. ಒಂದಾಗಿ ಬಸವನ ಕಲ್ಯಾಣದಲ್ಲಿ ಬಸವನೇ ಮಾಮರ. ಉಡುತಡಿ ಮಹಾದೇವಿ ಶರಣರ ಮಗಳಾಗಿ ಬಂದಳು ಅನುಭವ ಮಂಟಪಕ್ಕೆ. ಉಡುತಡಿ ಮಹಾದೇವಿ ಶರಣರ ಮಗಳಾಗಿ ಬಂದಳು ಅನುಭವ ಮಂಟಪಕ್ಕೆ. ಅಲ್ಲಮ ಪ್ರಭುದೇವ ಎಲ್ಲ ಬಲ್ಲಿದ ಯೋಗಿ, ಅಲ್ಲಮ ಪ್ರಭುದೇವ ಎಲ್ಲ ಬಲ್ಲಿ.
ತಂದೆಯು ನೀನೆ, ತಾಯಿಯು ನೀನೆ, ಬಂಧುವು ನೀನೆ, ನನ್ನ ಭಾಗ್ಯವು ನೀನೆ. ಎಲ್ಲ ಕಾಲದೊಳು ಎಲ್ಲ ವೇಳೆಯಳು ದೇವಾ ನಿನ್ನನ್ನೇ ಸ್ತುತಿಪೆ. ಜಯ ಯೇಸು ದೇವಾ, ಜಯ ಪ್ರಭು ದೇವಾ, ನಿನ್ನಯ ನಾಮವು ಸುಮಧುರ ದೇವ ಪ್ರಭು ದೇವಾ, ಜಯ ಯೇಸು ದೇವಾ, ನಿನ್ನಯ ನಾಮವು ಸುಮಧುರ ದೇವಾ. ಆದಿಯು ನೀನೆ, ಅಂತ್ಯವು ನೀನೆ, ಜ್ಯೋತಿಯು ನೀನೆ.
ಐತಿ ಮನ್ಯಾಗ ಐತಲ್ಲಪ್ಪ ನಿಮಗೆ? ಹದಿನೆಂಟುನೂರ ಎಂಬತ್ತೈದರಲ್ಲಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಆದ ನಂತರ ಕಾಂಗ್ರೆಸ್ ಅನ್ನುವ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದರು. ಕಾಂಗ್ರೆಸ್ ಅನ್ನುವ ಒಂದು ಸಂಘಟನೆಯನ್ನು, ಅದರ ನೇತೃತ್ವವನ್ನ ನಮ್ಮ ಇಂಗ್ಲೆಂಡದ ಏನದು ಯೋ ಹೂಮ್ ಅಂತ ಅವರು ಬ್ರಿಟಿಷರೇ, ಲಂಡನ್ದವರು, ಅದರ ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ಒಂದು ಸಂಘಟನೆ ಆಯಿತು, ಹೆಂಗೆ ಬ್ರಿಟಿಷರನ್ನ ಈ ದೇಶದಿಂದ ತೊಲಗಿಸಬೇಕು, ಬಿಟ್ಟು ನಾವು ಸ್ವಾತಂತ್ರ್ಯ ಪಡಿಬೇಕು, ನಾವು ಭಾರತೀಯರಂತೆ. ಆ ಸಂದರ್ಭದಲ್ಲಿ ಅನೇಕ ಜನ ಮಹಾತ್ಮ ಗಾಂಧೀಜಿಯರಾಗಿ ಜವಾಹರ್ಲಾಲ್ ನೆಹರು ಅವರನ್ನ ಇವತ್ತು ಎಲ್ಲ ಅನೇಕ ಹೋರಾಟಗಾರರಿದ್ದಾರೆ. ಅದರಲ್ಲಿ ಒಂದು ಶಾಂತಿವಾದ ಹೋರಾಟ, ಒಂದು ಕ್ರಾಂತಿ ಹೋರಾಟ ಇತ್ತು. ಹೋರಾಟ ಪ್ರಾರಂಭ ಮಾಡಿದರು. ಹದಿನೆಂಟುನೂರ ಎಂಬತ್ತೈದರಲ್ಲಿ ಒಂದು ಸಂಘಟನೆ, ಕಾಂಗ್ರೆಸ್ ಪಕ್ಷ ಅಂತ ಇವಾಗ ನಾವು ಹೇಳ್ತೀವಲ್ಲ, ಇದು ಕೇವಲ ಸ್ವಾತಂತ್ರ್ಯದ ಚಳವಳಿಗಾಗಿ ಕಟ್ಟಿರುವಂತಹ ಒಂದು ಸಂಘಟನೆ. ಅದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಇತ್ತು ಅನ್ನೋದನ್ನ ಇವತ್ತು ನಾನು ಜನರಿಗೆ, ಯುವ ಪೀಳಿಗೆಗೆ ನೆನಪಿಸ್ಕೊಡಕ್ ಬಯಸ್ತೀನಿ. ಯಾಕಂದ್ರೆ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದೇ ಬೇರೆ, ಎಲ್ಲ ಮಾತಾಡೋದೇ ಬೇರೆ. ಈ ಕಾಂಗ್ರೆಸ್ ಬಗ್ಗೆ, ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಮಾತಾಡ್ತಾರೆ, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಮಾತಾಡ್ತಾರೆ, ಸುಭಾಷ್ ಚಂದ್ರ ಬಗ್ಗೆ ಮಾತಾಡ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ ಬಾಯಿಗೆ ಬಂದಂಗೆ. ಇತ್ತೀಚೆಗೆ ಹುಟ್ಟುಕೊಂಡವ್ರು ಇವು ಎತ್ತದಿಗೆ ಇದ ನಾಯಿ ಕೊಡಿ ತಿಪ್ಪೆ ಬೆಳಿತಾವ, ಹಾಗೆ ಉಟ್ಕೊಂಡಿದ್ವಿ ಇವು. ಇತ್ತೀಚೆಗೆ ತೊಂಬತ್ತೈದರ ಮ್ಯಾಗ ತೊಂಬತ್ನಾಲ್ಕು ತೊಂಬತ್ತೈದರಾಗ ಹುಟ್ಕೊಂಡಿದ್ವಿ ಇವೆಲ್ಲ ಪಕ್ಷ. ಇದೇನು ಭಾರತೀಯ ಜನತಾ ಪಕ್ಷ ಐತಲ್ಲ, ಇದು ಬ್ರಿಟಿಷರ ಜನತಾ ಪಕ್ಷ ಅಂತ ಹೇಳ್ತೀನಿ ನಾನು. ಅದಕ್ಕೆ ಇದು ಭಾರತೀಯ ಜನತಾ ಅಲ್ಲ, ಅದು ಬ್ರಿಟಿಷರ ಜನತಾ ಪಕ್ಷ. ಇವೆಲ್ಲ ಹುಟ್ಕೊಂಡವಲ್ಲ. ಕಾಂಗ್ರೆಸ್ ಅವ್ರ ಬಗ್ಗೆ ಏನು ಗೊತ್ತಿಲ್ಲ, ದೇಶದ ಇತಿಹಾಸ ಗೊತ್ತಿಲ್ಲ ಅವರಿಗೆ. ಒಂದೊಂದು ಕೇಳಿ ಹೋಗಿ ಎಷ್ಟು ಮಂದಿ ನೀವು ಸ್ವಾತಂತ್ರ್ಯಕ್ಕೆ ನಿಮ್ಮ ಮನ್ಯಾಗ ಸತ್ತಾರಪ್ಪ ಅಂತ ಹೇಳಿ. ಯಾರದಾದ್ರು ದೊಡ್ಡ ದೊಡ್ಡ ನಾಯಕರು ಅದಾರ ಈಗ ಸಬ್ಕೆ ಸಾಥ್ ಸಬ್ಕೆ ಬರ್ಬಾದ್ ಅದಲ್ಲ ಹೇಳ್ತಾರಲ್ಲ. ಏನೈತಿ ಒಂದ್ ನಾಯಿ ಮನೆಯಲ್ಲಿ ಸತ್ತಿದ್ದು ಕೇಳ್ರು ಮನೆ ಕಾಂಗ್ರೆಸ್ ಅವ್ರ ಮನೆಗೆ ಸತ್ರು. ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೆ ಎಷ್ಟು ಜನ ಜನ, ಭಗತ್ ಸಿಂಗ್ ಇವತ್ತು ಎಷ್ಟು ವಯಸ್ಸಿನ ತೀರ್ಕೊಂಡ್ರು, ಅಶ್ಫಾಕುಲ್ಲಾ ಖಾನ್ ಎಷ್ಟು ವಯಸ್ಸಿನ ತೀರ್ಕೊಂಡ್ರು? ಸಣ್ಣ ಸಣ್ಣ ವಯಸ್ಸು ಇಪ್ಪತ್ತೇಳು ಇಪ್ಪತ್ತೆರಡು ವರ್ಷಕ್ಕೆ ನೇರ ನೇರ ಕಂಬ ಏರಿಸಿದ್ರು. ಅವ್ರು ಅಂಜಲಿಲ್ಲ ನಮಗೆ. ಹಂಗೆ ಮಾಡಕ್ ಹೋಗ್ಬಾರ್ದು. ಮಹಾತ್ಮ ಗಾಂಧೀಜಿಯವರ ಜಯಂತಿ ಐತಿ, ದಯವಿಟ್ಟು ಜೋರಾಗಿ ಹೇಳ್ರಪ್ಪ ಇನ್ನೊಂದ್ಸರಿ, ಬೋಲೋ ಭಾರತ್ ಮಾತಾ ಕಿ. ಇದು ಯಾರಪ್ಪನ ಮನೆಯೂ ಸ್ವತ್ತಲ್ಲ, ಬೋಲೋ ಭಾರತ್ ಮಾತಾ ಕಿ. ನಮ್ಮಪ್ಪನ ಭಾರತೀಯ ಪ್ರಜೆಗಳ ಸ್ವತ್ತು ಅದು, ಭಾರತೀಯ ಪ್ರಜೆಗಳ ಸ್ವತ್ತು ಅದು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದು ಒಂದು ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ.
ವಿಜಯ ಮಾಂತಪ್ಪಗಳನ್ನ ಎಲ್ಲ ಹುಡುಗ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಇದರಂತಹ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ತನ್ನ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಾಂಗ್ರೆಸ್.